Gvtv ಗೆ ಸ್ವಾಗತ. ನಾನು Hosadurga Raghu. Hosadurga ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗದಲ್ಲಿರುವ ಸ್ನೇಹಜೀವಿ ಗೆಳೆಯರ ಬಳಗದ ಆಟೋ ನಿಲ್ದಾಣದ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ವಿಶೇಷ ಕಾರ್ಯಕ್ರಮ ಜರುಗಿತು. ತಾಯಿ ಭುವನೇಶ್ವರಿಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರೊಂದಿಗೆ ನೆರವೇರಿದ ಈ ಕಾರ್ಯಕ್ರಮದಲ್ಲಿ Chitradurga ದ ಹಿರಿಯ ಮೋಟಾರು ವಾಹನ ತಪಾಸಣಾಧಿಕಾರಿಯಾದ ಶಾನುಭೋಗ್ ರವರು ಆಟೋ ಚಾಲಕರಿಗೆ ಮತ್ತು ಸಾರ್ವಜನಿಕರಿಗೆ ಮೋಟಾರು ವಾಹನ ಪರವಾನಗಿ ಮತ್ತು ಕಾಯ್ದೆಗಳ ಬಗ್ಗೆ ಜಾಗೃತಿ ಮೂಡಿಸಿದರು.
ಕರ್ನಾಟಕ ರಾಜ್ಯೋತ್ಸವವನ್ನು ಇವರು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ನನಗೆ ಇವತ್ತು ನಿಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಭಾಳ ತುಂಬ ತುಂಬ ಸಂತೋಷ ಆಗ್ತಾ ಇದೆ. ನಾನು ಹೇಳ್ಕೊಳ್ಳಲಾಗದಷ್ಟು ಸಂತೋಷ. ಯಾಕಂದರೆ ನಾವು ಕೂಡ ಈ ಕರ್ನಾಟಕದಲ್ಲೇ ಉಳಿದು ಬೆಳೆದು ಇದ್ದೀವಿ. ಕನ್ನಡ ನಾವು ಮಾತೃಭಾಷೆಯಾಗಿ ಬಳಸ್ತಾ ಇದ್ದೇವೆ. ನಂದು ಕೂಡ ನಾನು ಕೂಡ ಕನ್ನಡ ಮೀಡಿಯಂನಲ್ಲಿ ಓದಿರೋ ಬಂದು ಇಲ್ಲಿ ತನಕ ಬಂದಿರೋಂಥ ವ್ಯಕ್ತಿ. ಈ ನಿಮ್ಮ ಚಾಲಕರು ಮಾಲಕರುಗಳು ಈ ಒಂದು ಸಂಸ್ಥೆ ಅಥವಾ ಚಾಲಕರ ಸಂಘವನ್ನು ಕಟ್ಕೊಂಡು ಇಲ್ಲಿ ಒಂದು ಮಾಡ್ತಾ ಇರೋದು ಈ ನಿಮ್ಮ ಹೊಸದುರ್ಗದವರಿಗೆ ಒಂದು ಸಂತೋಷದಾಯಕದ ವಿಷಯ. ಅದೇ ಥರ ನೀವು ಹೇಗೆ ಇದು ವಿಜೃಂಭಣೆ ಮಾಡ್ತಿದ್ದೀರೋ ಅದೇ ಥರ ಇಲ್ಲಿ ಬ ಓಡಾಡ್ತಿರೋ ಪ್ರಯಾಣಿಕರಿಗೂ ನೀವು ಒಂದು ಸುವ್ಯವಸ್ಥಿತವಾದಂಥ ವ್ಯವಸ್ಥೆಯನ್ನು ಮಾಡಿ ಜನರಿಗೆ ಸಹಾಯ ಮಾಡಿ ಜನರಲ್ಲಿ ಒಳ್ಳೆಯ ಹೆಸರನ್ನು ತಗೊಳ್ಬೇಕು ಅಂತ ಹೇಳ್ಕೊಂಡು ನಾನು ಇಂಥ ದಿವಸದಲ್ಲಿ ನಿಮಗೆಲ್ಲರಿಗೂ ಒಂದು ಕೇಳ್ಕೊತಾ ಇದ್ದೇನೆ. ಮುಂಚೆ ನಾವು ಕ್ಯಾಂಪ್ನಲ್ಲಿ ಡಿ ಎಲ್ ಮಾಡ್ತಾ ಇದ್ವಿ, ಅದು ತಮಗೆಲ್ಲರಿಗೂ ಗೊತ್ತಿರೋ ವಿಷಯ. ಸುಮಾರು ವರ್ಷಗಳಾಯಿತು. ಈಗ ಆನ್ಲೈನಲ್ಲಿ ಡಿ ಎಲ್ ಅಪಾಯಿಂಟ್ಮೆಂಟ್ ತಗೊಳ್ಬೇಕಾಗಿದೆ. ನೀವು ದಯವಿಟ್ಟು ಎಲ್ಲರೂ ಅಪಾಯಿಂಟ್ಮೆಂಟ್ ತಗೊಂಡು ನನ್ನ ಹತ್ರ ಬಂದು ಭೇಟಿಯಾಗಿ ನಾನು ನಿಮಗೆ ಲೈಸೆನ್ಸ್ ಮಾಡಿಕೊಡ್ಲಿಕ್ಕೆ ರೆಡಿ ಇದ್ದೇನೆ. ಬಟ್ ನೀವೆಲ್ಲ ಪೇಪರ್ಗಳನ್ನು ಕರೆಕ್ಟಾಗಿ ಆನ್ಲೈನಲ್ಲಿ ಅಪ್ಲೋಡ್ ಮಾಡಿ ಸ್ಕ್ರೂಟಿನೈಸ್ ಮಾಡಿ ಯಾರು ಒಬ್ಬರು ಲೀಡರ್ಶಿಪ್ ತಗೊಂಡು Chitradurga ಆರ್ ಟಿ ಒಗೆ ಬಂದಲ್ಲಿ ನಾನು ನಿಮಗೆ ಎಲ್ಲರಿಗೂ ಎಲ್ಲ ವೆಹಿಕಲ್ ತೊಗೊಂಬನ್ನಿ, ಗಾಡಿ ಚಾಲನೆ ಮಾಡಿ ನಾನು ಲೈಸೆನ್ಸ್ ಕೊಡಲಿಕ್ಕೆ ನಾನು ನಿಮಗೆಲ್ಲರಿಗೂ ಇವತ್ತು ಆಶ್ವಾಸನೆ ಕೊಡ್ತಾ ಇದ್ದೇನೆ, ಮಾಡಿಕೊಡ್ತೀನಂತ. ದಯವಿಟ್ಟು ಎಲ್ಲರೂ ಚಾಲನಾ ಪತ್ರ ತಗೊಳ್ಳಿ, ಜನರ ಸೇವೆ ಮಾಡಿ, ಮತ್ತು ವಿದೌಟ್ ಲೈಸೆನ್ಸ್ ಇಲ್ಲದೆ ಗಾಡಿ ಓಡ್ಸೋಕೆ ಹೋಗಬೇಡಿ. ದಯವಿಟ್ಟು ನಮ್ಮ ಸಿನ್ಸಿಯರ್ ರಿಕ್ವೆಸ್ಟು. ಯಾರು ನಿಮ್ಗೆ ಈಗ ಅಧ್ಯಕ್ಷರು ಕೇಳ್ತಾ ಇದ್ದೇನೆ, ಯಾರಿಲ್ಲ ಅವ್ರಿಗೆ ಇಲ್ಲಿ ನಿಲ್ಲಿಸ್ಲಿಕ್ಕೆ ಕೊಡಬೇಡಿ. ಯಾಕಂದರೆ ಫಸ್ಟ್ ಸೇಫ್ಟಿ, ಲೈಸೆನ್ಸ್ ಇದ್ರೆ ಮತ್ತು ಪ್ರಯಾಣಿಕರಿಗೆ ಸೇಫ್ಟಿ ಕೊಡಬೇಕಾಗ್ತದೆ. ನೀವು ಇನ್ಸೂರೆನ್ಸ್, ಲೈಸೆನ್ಸ್, ಹೊಗೆ ಸರ್ಟಿಫಿಕೇಟ್, ಪರ್ಮಿಟ್ ಇಷ್ಟನ್ನು ನೀವು ದಯವಿಟ್ಟು ಇಟ್ಕೊಳ್ಬೇಕು. ನೀವು ಲೈಸೆನ್ಸ್ಗೋಸ್ಕರ ಎನಿ ಟೈಮ್ ಕ ಆಫೀಸಲ್ಲಿ ಹತ್ತರಿಂದ ಐದೂವರೆ ಒಳಗೆ ಎನಿ ಟೈಮ್ ಬನ್ನಿ. ನಿಮಗೆ ಚಾಲಕರಿಗೆ, ಆಟೋ ರಿಕ್ಷಾ ಚಾಲಕರಿಗೆ ನಾವು ಚಾಲನಾ ಪತ್ರ ಕೊಡಲಿಕ್ಕೆ ರೆಡಿ ಇದ್ದೀವಿ. ದಯವಿಟ್ಟು ಪೇಪರ್ ಮಾತ್ರ ಕರೆಕ್ಟಾಗಿರೋದು ಅಪ್ಲೋಡ್ ಮಾಡಿ. ನಾವು ಇವತ್ತೇ ನಾನು ಆಶ್ವಾಸನೆ ಕೊಡ್ತಾ ಇದ್ದೇನೆ. ನೀವೆಲ್ಲ ಬಂದು ನನಗೆ ಭೇಟಿಯಾದಲ್ಲಿ ನನಗೆ ಎಲ್ಲರಿಗೂ ಲೈಸೆನ್ಸನ್ನು ಕೊಡುವಂಥ ವ್ಯವಸ್ಥೆ ನಾನು ಮಾಡ್ತೇನೆ ಅಂತ.
ಮಾಜಿ ಪುರಸಭಾ ಸದಸ್ಯ ಹಾಗೂ ಯುವ ಮುಖಂಡರಾದ ವೆಂಕಟೇಶ ದಳವಾಯಿ ಭಾಗವಹಿಸಿ ಆಟೋ ಚಾಲಕರಿಗೆ ಶುಭ ಹಾರೈಸಿದರು.
ಅಂಬೇಡ್ಕರ್ ಆಟೋ ಚಾಲಕರ ಸಂಘಕ್ಕೆ ಒಳ್ಳೇದಾಗಲಿ. ಹಿಂಗೆ ಸಾಹೇಬ್ರು ಹೇಳ್ದಂಗೆ ಎಲ್ಲರೂ ಲೈಸೆನ್ಸ್ ತಗೊಂಡು ಡಿ ಎಲ್ ಮಾಡ್ಕೊಂಡು ಆಟೋ ಓಡಿಸ್ಬೇಕು ಅಂತೇಳಿ ಕೇಳ್ಕೊತ, ಎಲ್ಲರೂ ಒಳ್ಳೇದಾಗಲಿ ಅಂತೇಳಿ.
ಸದಾ ಸಾರ್ವಜನಿಕರ ಸೇವೆಗೆ ಬದ್ಧವಾಗಿರುವ ಸ್ನೇಹಜೀವಿ ಗೆಳೆಯರ ಬಳಗದ ಆಟೋ ನಿಲ್ದಾಣ ಆಟೋ ನಿಲ್ದಾಣದ ಎಲ್ಲಾ ಚಾಲಕರು ಮತ್ತು ಮಾಲೀಕರು ಸಂಭ್ರಮದಿಂದ ಕಾರ್ಯಕ್ರಮವನ್ನು ಆಯೋಜಿಸಿದರು. ನಾಡು ನುಡಿ ಮತ್ತು ತಾಯಿ ನೆಲದ ಭಾಷಾಭಿಮಾನವನ್ನು ಬಿಂಬಿಸುವ ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರುಗಳಾದ doctor Rakesh, doctor Sanjay, doctor Sunil ಸೇರಿದಂತೆ ಹಲವರು ಭಾಗವಹಿಸಿ ಶುಭ ಕೋರಿದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಪ್ರಮುಖರು, ಆಟೋ ನಿಲ್ದಾಣದ ಅಧ್ಯಕ್ಷರು, ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಕರ್ನಾಟಕ ರಾಜ್ಯೋತ್ಸವದ ಈ ಒಂದು ಕಾರ್ಯಕ್ರಮವನ್ನು ಈ ದಿನ ಆಟೋ ಸಂಘದವರು, ಎಲ್ಲ ಸಿಬ್ಬಂದಿಯವರು, ಅಧ್ಯಕ್ಷರು, ಕಾರ್ಯದರ್ಶಿಗಳೆಲ್ಲ ಇಟ್ಕೊಂಡಿದ್ದಾರೆ. ಅವ್ರಿಗೆ ಮೊದಲು ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ Chitradurga ದ ಆರ್ ಟಿ ಒ ಆಫೀಸ್ನಿಂದ ಬ್ರೇಕ್ ಇನ್ಸ್ಪೆಕ್ಟರ್ ಆದಂಥ ಪ್ರಕಾಶ್ ಶಾನ್ಭೋಗ್ ಸಾಹೇಬರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಸಾರ್ವಜನಿಕೆಯ ಸಾರ್ವಜನಿಕರ ಆಸ್ಪತ್ರೆ ಡಾಕ್ಟರ್ಗಳು ಸಹ ಡಾಕ್ಟರ್ ಎಲ್ಲ ಡಾಕ್ಟರ್ಗಳಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೂ ನಮ್ಮ ಮೊದಲನೇ ವಾರ್ಡಿನ ದಳವಾಯಿ ಸಾಹೇಬರು ಕೌನ್ಸಿಲರು ಅವರು ಸಹ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಇಲ್ಲೆಲ್ಲ ಬಂದಿರತಕ್ಕಂಥ ಕನ್ನಡ ಅಭಿಮಾನಿಗಳಿಗೆ, ಪ್ರತಿಯೊಬ್ಬರಿಗೂ, ಸಂಘ ಸಂಸ್ಥೆಯವರಿಗೆ ಎಲ್ಲರಿಗೂ ಸಹ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಈಗ ನಾವು ನವೆಂಬರ್ ತಿಂಗಳಿಗೆ ಕನ್ನಡ ರಾಜ್ಯೋತ್ಸವ ಮಾತ್ರ ಸೀಮಿತ ಆಗಬಾರ್ದು. ಈಗ ನಾವು ಹುಟ್ಟಿರೋದು ಕನ್ನಡದಲ್ಲಿ, ಕರ್ನಾಟಕದಲ್ಲಿ. ನಮ್ಮ ಮಾ ಮಾತೃಭಾಷೆ ಆಗಿರ್ತಕ್ಕಂಥ ಕನ್ನಡ ಕನ್ನಡವನ್ನು ಎಲ್ಲರೂ ಮಾತಾಡಬೇಕು. ಯಾವುದೇ ನಾವೀಗ ಕನ್ನಡನ ಉಳಿಸೋದು ಬೆಳೆಸೋದು ನಮ್ಮೆಲ್ಲ ಎಲ್ಲರ ಕರ್ತವ್ಯ. ಈಗ ಹರಿದು ಹಂಚೋಗಿರೋ ನಮ್ಮ ರಾಜ್ಯನ ಉಳಿಸ್ಕೊಂಡಿದ್ದೀವಿ, ಅದೇ ಥರ ನಮ್ಮ ಭಾಷೆನೂ ಉಳಿಸ್ಕೋಬೇಕು. ನಾವು ನಾವು ಎಲ್ಲೇ ಹೋದರೂ ಯಾರೇ ಬಂದರೂ ನಮ್ಮತನವನ್ನು ನಾವು ಬಿಟ್ಕೊಡ್ಬಾರ್ದು. ಕನ್ನಡ ಮಾತಾಡಬೇಕು, ಕನ್ನಡ ಬೆಳೆಸಬೇಕು. ಈ ಒಂದು ಫಂಕ್ಷನಿಗೆ ಅಷ್ಟೇ ಸೀಮಿತ ಆಗಿರಬಾರ್ದು. ಎಲ್ಲರೂ ಕನ್ನಡನ ಮಾತಾಡಿದರೆ ಕನ್ನಡ ಬೆಳೆಯುತ್ತೆ. ಕನ್ನಡನ ಎಲ್ಲ ಆಸ್ಪತ್ರೆಯಲ್ಲಾಗಲಿ, ಹೊರಗಡೆ ಪಬ್ಲಿಕಲ್ಲಾಗಲಿ, ಈ ಒಂದು ಎಲ್ಲ ನಾವೇನೇ ಮಾತಾಡ್ಬೇಕಾದ್ರೂ ಕನ್ನಡನ ಜಾಸ್ತಿ ಉಪಯೋಗಿಸ್ಬೇಕು. ಯಾಕೆಂದರೆ ನಾವು ಈ ಒಂದು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿರೋದೇ ಒಂದು ಸಂತೋಷದ ವಿಚಾರ. ಹಂಗಾಗಿ ಭಾಳ ಪ್ರಾಚೀನ ಕಾಲದಿಂದನೂ ಭಾಳ ವಿಶೇಷತೆಯನ್ನು ಹೊಂದಿರತಕ್ಕಂಥ ನಮ್ಮ ಈ ಭಾಷೆನ ನಾವು ಬೆಳೆಸಿ ಉಳಿಸಿ ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ನಾವು ಅದನ್ನ ತಗೊಂಡು ಹೋಗ್ಬೇಕು. ಸೊ ಆಗೋದ್ರಿಂದ ಈ ಕನ್ನಡವನ್ನು ನಾ ಕನ್ನಡ ಅಭಿಮಾನಿಯಾಗಿ ಎಲ್ಲರೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕನ್ನಡ ಅಭಿಮಾನಿಗಳಾಗಲಿ, ಅವ್ರ ಮನೆಯವರಾಗಲಿ, ಅಕ್ಕಪಕ್ಕ ಎಲ್ಲರಿಗೂ ಹೇಳಿ ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹಾಗೂ ಧನ್ಯವಾದಗಳು.
ಬಳಗ ಆಟೋ ಸಂಘದ ವತಿಯಿಂದ ಮತ್ತು ಸಾರ್ವಜನಿಕ ಆಸ್ಪತ್ರೆ ವತಿಯಿಂದ ನವೆಂಬರ್ ತಿಂಗಳಲ್ಲಿ ನಾವು ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸ್ತೇವೆ. ಕಳೆದ ಸಾರಿ ಸರಳವಾಗಿ ಆಚರಿಸಿದ್ರು, ಈ ಸಾರಿ ಭಾಳಷ್ಟು ಉತ್ಸಾಹದಿಂದ ಏನು ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ಆಟೋ ಸಂಘದ ಚಾಲಕರು ಎಲ್ಲರೂ ಸೇರ್ಕೊಂಡ್ಬಿಟ್ಟು, ಅದು ಏನು ಸಂಘದ ಕಾರ್ಯದರ್ಶಿಗಳಿದ್ದಾರೆ ಅವರೆಲ್ಲರೂ ಎಲ್ಲರಿಗೂ ನಾನು ಈ ಈ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತೇನೆ. ನಮ್ಮ ಕನ್ನಡ ಅನ್ನೋದು ನಮ್ಮ ಮಾತೃಭಾಷೆ. ಮಾತೃಭಾಷೆ ನಾವು ಬೇರೆ ಭಾಷೆನ ಎಷ್ಟು ಪ್ರೀತಿಸ್ತೀವೋ ಕನ್ನಡವನ್ನು ನಾವು ನಮ್ಮ ರಕ್ತದಲ್ಲಿ ಕಣ ಕಣಗಳಲ್ಲೂ ಪ್ರೀತಿಸಬೇಕು. ಈ ಭಾಷೆ ಅನ್ನೋದು ನಮ್ಮ ಒಂದು ದೈಹಿಕ ಮತ್ತು ಮಾನಸಿಕ ಏನು ನಮ್ಮ ಸಮತೋಲನವನ್ನು ಕಂಡುಕೊಳ್ಳಿಕ್ಕೆ ಈ ಪ್ರತಿದಿನ ನಾವು ಏನು ನಮ್ಮ ಒಂದು ಜೀವನದ ಚಟುವಟಿಕೆಗಳನ್ನು ಏನು ನಿರೂಪಣೆಗೊಳಿಸ್ತೀವಿ, ಅದರಲ್ಲೆಲ್ಲ ನಮ್ಮ ಭಾಷೆ ಯಾವಾಗಲೂ ಅಡಗಿದೆ. ಭಾಷೆ ಮೇಲೆ ಸ್ವಾಭಿಮಾನ ಇರಲಿ, ಭಾಷೆ ಮೇಲೆ ಪ್ರೀತಿ ಇರಲಿ. ಇದೇ ರೀತಿ ನಾವು ವಿಜೃಂಭಣೆಯಿಂದ ಈ ರೀತಿ ಕನ್ನಡ ರಾಜ್ಯೋತ್ಸವದ ಫಂಕ್ಷನ್ಗಳನ್ನು ಮುಂದಿನ ವರ್ಷಗಳಲ್ಲಿ ಇನ್ನೂ ವಿಜೃಂಭಣೆಯಿಂದ ಆಚರಿಸೋಣ. ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು.
Gvtv, ಇದು ನಿಮ್ಮ ಧ್ವನಿ.